ಯಾವ್ದು ಇದು ಕೀ? ಈ ಎರಡು ಕೀ ಐತೆ.
ಬಿಡಬೇಡ, ಹಿಡ್ಕದ ಇಲ್ಲಿ ಹಿಡ್ಕ ಅಷ್ಟಕ್ಕ.
ಹೋಗೋಣ, ಹೋಗೋಣ. ಅಲ್ಲಿ ಮುಂದೆ ಬತ್ತೀಯ, ಹಿಂದೆ ಬತ್ತೀಯ?
ಇನ್ನೊಂದ್ಸತಿ ಮಾತೇ ಆಡ್ಸಲ್ಲ ಮಹೇಶ್.
ಮುಂದೆ ಬಾ. ಇಲ್ಲ ಇಲ್ಲ ಇಲ್ಲ.
ಮೊನ್ನೆ ಬಿಟ್ಟಿದ್ನಲ್ಲ ಮಾತು ಒಂದ್ ತಿಂಗಳ ಅಲ್ಲಪ್ಪ ಮಹೇಶ, ಅಲ್ಲೆಲ್ಲ ಆಗ್ತಿದೆ.
ಅಲ್ಲಿ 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 ಅಲ್ಲಿ. ಆ ಬೇಡ. ಬೇಡ, ಅಲ್ಲಿ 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 ಅಲ್ಲಿ. ಇಲ್ಲ ಇಲ್ಲ, ಅಲ್ಲಿ ಅಲ್ಲಿ.
ಹಿಂಗಂದ ಏಯ್.
ಬೇಡ ಲೇ.
ಹಾ, ಅಕ್ಕ ಹೇಳ್ಬಿಡ್ತೀನಿ ನೋಡದು.
ಮುಂದೆ ಮುಂದೆ ಬಾ, ಅಲ್ಲಿ ಬೇಡ ಬಾ.
ಹೊಡಿತಾರನ್.
ಮುಂದೆ ಬಾರೋ.
ಹೇಳ್ತೀನಿ, ಹೊಡಿತಾರನ್.
ಇಲ್ಲಿ ಬಾರೋ.
ಇಲ್ಲಿ ಇಲ್ಲಿ.
ಇಲ್ಲ ಇಲ್ಲ, ಇಲ್ಲಿ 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 ಮಹೇಶ ಇಲ್ಲಿ. ಅಲ್ಲಲ್ಲ ಲೇ, ಇಲ್ಲಿ ಲೇ. ಅಲ್ಲಲ್ಲ ಲೇ, ಇಲ್ಲಿ ಮುಂದೆ. ಇಲ್ಲ ಇಲ್ಲಿ, ಅಲ್ಲಿ ಅಲ್ಲಿ ಬಾ. ಇಲ್ಲ, ನಾನು ಹತ್ತಿಸ್ಕೊಳಲ್ಲ, ಆ ಮುಂದೆ ಬಾ.
ನಾ ಇವ್ರು ರೋಡಲ್ಲೇ ಬರ್ಕೊಡಲ್ಲ ಇನ್ನೊಂದ್ಸತಿ. ಅಲ್ಲೇ ಕುಂದ್ರದು.
ಬಿಡಬೇಡ, ಹಿಡ್ಕದ ಇಲ್ಲಿ ಹಿಡ್ಕ ಅಷ್ಟಕ್ಕ.
ಹೋಗೋಣ, ಹೋಗೋಣ, ಹೋಗೋಣ ಮಹೇಶ, ಹೋಗೋಣ. ಕಾಲೇನಾಗಲ್ಲ, ಹೋಗೋಣ.
ನಾಯಿ ಹುಚ್ಚಿಡ್ತದೇನ? ಬೈತಾರ ಯಾರು ನೋಡಿದ್ರ ಮಹೇಶ? ಕೇಳ್ತಿದ್ದಿಲ್ಲ. ಏಯ್!
ಸಾಕಲೇ, ಬೇಡಲೇ. ಇಳಿತೀಯಾ? ಆ? ಇಳಿಯೋ ಲೇ ಮಹೇಶ, ಸಾಕು, ಇಳಿಯೋ.
ಏ, ಅಂಜಿಕಿಲ್ಲ ನಿನಗ? ಏ, ಗೊತ್ತೇ? ಏ, ಕೆಳಗೆ ಬೈತಾರ ನೋಡಲ್ಲ ಯಾರು ನೋಡಿದ್ರಂದ್ರೀಗ ನೋಡು, ಇಲ್ಲಿ ಕೆಳಗ.
ಪರವಾಗಿಲ್ಲ ಲೇ. ಈ ಕೈ ನೋವು, ಈ ಕೈ ನೋವು, ಕೈ ನೋವು.
ಬಿಡು.
ಸಾಕ್ ಬಿಡ, ಸಾಕ್ ಬಿಡ.
ಅಲ್ಲಿ ಕುಂತು ತಿರ್ಗಿ ಇಲ್ಲಿ ಇವಾಗ.
ಆಯ್ತು, ಹೋಗು. ಇದು ತಗೊಂಡ್ ಬನ್ನಿ ಚಡ್ಡಿ.
ಏಯ್ ಮಲ್ಲ, ತಂಬೋಗಪ್ಪ. ಏಯ್ ಹೋಗಮ್ಮ.
ಮೈಯೆಲ್ಲ ತೋರ್ಸಿಬಿಟ್ಟ ಅವ್ನು ಬಿಚ್ಚಿ ಹೋಗು.
ಏಯ್ ಇವತ್ತ ಈಗ ಗಾಡಿ ಮೇಲೆ ಕೂತಿದ್ದಲ್ಲ, ಅದ್ ಹಾಕ್ಲಾ? ಹಾ? ಓ, ಚಡ್ಡಿ ಹಾಕೋದೇನೆ ಕೂತ್ಕೊಂಡಿದ್ದೇನೋ. ಅಯ್ಯ, ಎಲ್ಲಾರು ಸಿಕ್ಕಾಕೊಂಡ್ಬಿಟ್ಟಿದ್ರೆ ಹಾಕ್ಲಾ ಬೇಡ? ಏನೇ ಇದು ಕೀ ಬೇರೆ ಹಾಕೈತಿ ನಿಮ್ಮವ್ವ. ಯಾವ್ದ ಇದು ಕೀ? ಈ ಎರಡು ಕೀ ಐತೆ.
ಇಲ್ಲ, ಒಂದೇ ಐತೆ. ಇಲ್ಲ.
ನಾಚಿಕೆ, ಏಯ್, ನಾಚಿಕೆ ಮನ ಮರ್ದಿಲ್ಲ ನಿಂಗೆ? ಅದ್ ಬಿಡು, ಆಯ್ತು, ಅದ್ ಬಿಡು. ನಾಚಿಕೆ ಮನ ಮರ್ದಿಲ್ಲ.
ಇಲ್ಲ, ಅದ್ ಕೇಳ್ತಾನಲ್ಲ, ಇಲ್ಲ ಅನ್ನು. ಇಲ್ಲ ಅಡ್ಗ.
ಅದ್ ಬಿಡ್ಲೇ, ಅದ್ ಬಿಡ್ಲೆ, ಬಿಡು.
ಬಿಡು, ಸಾಕ್ ಬಿಡು.
ನಾಚಿಕೆ ಮನ ಮರ್ದಿಲ್ಲ. ಆಯ್ತಾ ಇಲ್ಲ? ಆಯ್ತಾ? ಈ ಚಡ್ಡಿ ಏನಕ್ಕೆ ಹಾಕಿಲ್ಲ ಮತ್ತೆ?
ಸರಿ ಕುಂದ್ರಮ್ಮ ಬಿದ್ದಿಗೆ.
ನೋಡು ಹೆಂಗ್ ನಾಗ್ತಾನ ನೋಡು.
ಸರಿ ಕುಂದ್ರ, ಇಷ್ಟು ಕುಂದ್ರ. ಬಿದ್ದಂದ್ರ ಕೈ ಹಿಡ್ಕ.